N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಚಿಕ್ಕಮಗಳೂರು ಜಿಲ್ಲೆ ಕಡೂರಿನ ಅನಕ್ಷರಸ್ಥ ಮಹಿಳೆ ನಿವೇಶನದ ಆಸೆಯಿಂದ ಒಬ್ಬ ಮಹಿಳೆಯನ್ನ ನಂಬಿ ಮೂವತ್ತೆರಡು ಲಕ್ಷ ಹಣವನ್ನ ಕೊಟ್ಟು ಮೋಸ ಹೋಗಿದ್ದಾರೆ. ಒಂದು ತಿಂಗಳ ಹಿಂದೆ ಅನ್ಯಾಯಕ್ಕೆ ಒಳಗಾದ ಮಹಿಳೆ ಮಹಿಳಾ ಮತ್ತು ಮಕ್ಕಳ ಅಧ್ಯಕ್ಷರಾದ ಶ್ರೀಮತಿ ರಜನಿರಾಜ್ ಮಂಡ್ಯ ಇವರಿಗೆ ಬಂದು ದೂರನ್ನು ದಾಖಲಿಸಿದರು. ನನಗೆ ನ್ಯಾಯವನ್ನ ಕೊಡಿಸಿ, ನಾನು ನಿವೇಶನದ ಆಸೆಯಿಂದ ಮೂವತ್ತೆರಡು ಲಕ್ಷ ಹಣವನ್ನ ಕೊಟ್ಟು ಕಳೆದುಕೊಂಡಿದ್ದೇನೆ ಎಂದು ಹೇಳಿ ದೂರನ್ನ ದಾಖಲಿಸಿ ಹೋಗಿದ್ದರು. ಆ ಸಂಬಂಧ ಚಿಕ್ಕಮಗಳೂರು ಜಿಲ್ಲೆಗೆ ಎರಡು ಬಾರಿ ಭೇಟಿ ಕೊಟ್ಟು ಕುಟುಂಬದವರನ್ನ ಕರೆಸಿ ಆಪ್ತ ಸಮಾಲೋಚನೆ ಮೂಲಕ ಸಮಸ್ಯೆ ಬಗೆಹರಿಸಲಾಯಿತು. ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರೂಪಾಯಿ ಮೂವತ್ತೆರಡು ಲಕ್ಷ ಹಣವನ್ನ ಕೊಡುವುದಾಗಿ ಒಪ್ಪಿಕೊಂಡಿದ್ದು, ಕಾನೂನಿನ ದಾಖಲಾತಿಗಳನ್ನ ಭದ್ರತೆಯ ದೃಷ್ಟಿಯಿಂದ ನೀಡಿರುತ್ತಾರೆ. Personal cheque, pronote, e stamp paper ಅನ್ನ ಸ್ವ ಇಚ್ಛೆಯಿಂದ ನೀಡಿರುತ್ತಾರೆ. ನೊಂದ ಮಹಿಳೆಗೆ ನ್ಯಾಯ ಕೊಡಿಸುವಲ್ಲಿ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ರಜನಿರಾಜ್ ರವರು ಅವರ ಜೊತೆಗೆ ಶ್ರೀಮತಿ ರಶ್ಮಿ ಕೂಡ ಹಾಜರಿದ್ದು ಸಮಸ್ಯೆಗೆ ಪರಿಹಾರ ಕೊಡಿ ಕಂಡುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸ್ನೇಹಿತರೆ, ಚಿಕ್ಕಮಗಳೂರು ಜಿಲ್ಲೆಗೆ ಇದು ಐದನೇ ಬಾರಿ ಬರ್ತಾ ಇರೋದು. ಹಿಂದೆ ಚಿಕ್ಕಮಗಳೂರು ಜಿಲ್ಲೆ ಕಡೂರು ಅಜ್ಜಂಪುರ ಅಲ್ಲಿ ಒಂದು ಮಹಿಳೆಗೆ ಹೆಣ್ಮಕ್ಳಿಗೆ ಅನ್ಯಾಯ ಆಗಿತ್ತು. ಅಲ್ಲೂ ಕೂಡ ಆರು ಲಕ್ಷ ಹಣವನ್ನು ಕೊಡಿಸಿದ್ದೆ. ಕೋರ್ಟ್ ಮೆಟ್ಲು ಮತ್ತು ಠಾಣೆ ಮೆಟ್ಲು ಹತ್ತಿಸದೆ ಆರು ಲಕ್ಷ ಅಮೌಂಟನ್ನು ಕೊಡಿಸಿದ್ದೆ. ಇದು ಹೊಸತೇನಲ್ಲ. ನಾನು ಇಲ್ಲಿ ತನಕ ಬಂಧುಗಳೇ ಒಂದು ಕೋಟಿ ಮೂವತ್ತು ಲಕ್ಷವನ್ನು ಹಣವನ್ನು ಭರಿಸಿದ್ದೇನೆ. ಒಂದೊಂದಕ್ಕೂ ಒಂದೊಂದು ನನ್ನ ಹತ್ರ ಸಾಕ್ಷಿ ಆಧಾರಗಳಿದೆ. ಹಿಂದೆ ಹಾಸನ ಜಿಲ್ಲೆ ಆ ಹೆಣ್ಮಗಳು, ಮದ್ದೂರು ತಾಲೂಕು ಹೆಣ್ಮಗಳು ಹಾಸನ ಜಿಲ್ಲೆಗೆ ಮದುವೆ ಮಾಡಿದ್ರು. ಅವಳ ಗಂಡ ಇನ್ನೊಂದು ಮದುವೆ ಮಾಡಿ ಒಂದು ತಂದೆಯಾಗಿದ್ದ, ಒಂದು ಮಗುವಿನ ತಂದೆಯಾಗಿದ್ದ. ಇಲ್ಲೂ ಕೂಡ ಮೊದಲನೇ ಹೆಂಡತಿ ಇದ್ಲು. ಅವಳಿಗೆ ಡಿವೋರ್ಸ್ ಕೊಡದೆ ಮದುವೆ ಆಗಿದ್ದ. ಆ ಆ ದಿನಗಳಲ್ಲಿ ನಾನು ಹೋದಾಗ ಎಸ್ ಪಿ ವರಿಷ್ಠಾಧಿಕಾರಿಗಳು ಶ್ರೀನಿವಾಸ್ ಗೌಡ ಆಗಿದ್ದರು. ಇವತ್ತು ರಾಯ್ ರಾಮನಗರ ಜಿಲ್ಲೆ ಎಸ್ ಪಿ ಆಗಿದ್ದಾರೆ. ಆ ದಿನ ಅವರ ಕಚೇರಿಯಲ್ಲಿ ಆಪ್ತ ಸಮಾಲೋಚನೆ ಮಾಡಿ ಗಂಡನ ಭಾಗದ ಆಸ್ತಿಯಲ್ಲಿ ಮೂವತ್ತೈದು ಲಕ್ಷ ಹಣ ಕೊಡಿಸಿದ್ದೆ. ಮತ್ತು ಈ ಹುಡುಗಿಗೆ ಈ ದಿನ ಇದು ಸೆಪ್ಟೆಂಬರ್ ಹತ್ತನೇ ತಾರೀಕು ಬಂದರೆ ಈ ಹೆಣ್ಮಗಳಿಗೆ ಮೂವತ್ತೊಂದು ಲಕ್ಷ ಕೊಡಿಸ್ತಾ ಇದ್ದೀನಿ. ಮತ್ತು ಯಾದಗಿರಿ ಜಿಲ್ಲೆ ಸುರಪುರ ಗಂಡನ ಆಸ್ತಿಯಲ್ಲಿ ಇಪ್ಪತ್ತು ಲಕ್ಷ, ಕೋಲಾರ ಜಿಲ್ಲೆಯಲ್ಲಿ ಹದಿನೇಳು ಲಕ್ಷ. ಈಗ ದೊಡ್ಡ ದೊಡ್ಡ ಅಮೌಂಟನ್ನು ನನ್ನಲ್ಲಿ ಬಳಿ ಸಾಕ್ಷಿ ಆಧಾರಗಳಿವೆ. ಇಲ್ಲಿಯ ತನಕ ಕೋರ್ಟ್ ಮೆಟ್ಲು ಠಾಣೆ ಮೆಟ್ಲು ಹತ್ತಿಸ್ದೇನೆ. ಇಲ್ಲಿಯ ತನಕ ಒಂದು ಕೋಟಿ ಮೂವತ್ತು ಲಕ್ಷ ಬರ್ಸಿದ್ದೇನೆ. ಹೆಮ್ಮೆಯಿಂದ ಹೇಳಬಲ್ಲೆ ನಾನು ಬಂಧುಗಳೇ. ಇದು ಈ ಜಿಲ್ಲೆಗೆ ಹೊಸದೇನಲ್ಲ. ಒಂದು ಜಿಲ್ಲೆಗೆ ಕೇಸಾಗಿ ಹೋದರೆ ಹಿಂದೆನೇ ಎರಡು ಮೂರು ಕೇಸಸ್ಸು ದಾಖಲೆ ಆಗ್ತವೆ ನನಗೆ ಒಂದು ಜಿಲ್ಲೆಗೆ ಹೋದರೆ. ಈಗ ಇನ್ನು ಮುಂದೆ ನೀವು ಮೋಸ ಹೋಗಬೇಡಿ. ನೀವೇನೇ ಅಮೌಂಟನ್ನು ಕೊಡಬೇಕಾದ್ರೆ ಒಬ್ಬರು ವಕೀಲರನ್ನು ನೋಡಿ ಕಾಳಿ. ಆ ವಕೀಲರು ಹೇಳ್ತಾರೆ ಈಗ ಲೀಗಲ್ ಆಗಿ ಹೋಗಿ ಮಾಡಿ ಅಂತ ಹೇಳ್ತಾರೆ. ಅದ್ರ ಮೂಲಕ ನೀವು ಹಣವನ್ನು ಯಾರಿಗಾದ್ರೂ ಕೊಡಬೇಕಾದ್ರೆ ಲೀಗಲ್ ಆಗಿ ನೀವು ದಾಖಲಾತಿಗಳು ಹೇಳ್ತಾರೆ, ಆ ದಾಖಲಾತಿಗೆ ಬದ್ಧರಾಗಿ ನೀವು ಮಾಡ್ಕೊಳ್ಳಿ, ಆಯಿತಾ? ಹಾಗೆಲ್ಲ ಈಗೆಲ್ಲ ಸುಮ್ಮನೆ ಯಾರೋ ಹೇಳಿದ್ರು ಅಂತೇಳಿ ನೂರು ರೂಪಾಯಿ ಬಾಂಡ್ ಪೇಪರು, ಒಂದು ಚೆಕ್, ಖಾಲಿ ಚೆಕ್ಕು, ಇದೆಲ್ಲ ಇಷ್ಟು ಅಮೌಂಟು, ದೊಡ್ಡ ದೊಡ್ಡ ಅಮೌಂಟ್ಗೆ ಆ ಥರ ಮಾಡಬೇಡಿ, ಸರಿನಾ? ನಮ್ಮಂಥವ್ರಿಗೆ ಹೆಚ್ಚಿಗೆ ಕೆಲಸ ಕೊಡಬೇಡಿ. ನಿಮಗೂ ಪೊಲೀಸ್ ಸ್ಟೇಷನ್ಗೂ ಕಳಿಸಿಲ್ಲ, ನ್ಯಾಯಾಲಯ ಮೆಟ್ಲು ಹತ್ತಿಸ್ಲಿಲ್ಲ. ಏನು ಮಾಡಿದ್ರಿ ಇವತ್ತು?
ನ್ಯಾಯ ಕೊಡಿಸಿದ್ರು.
ನಾಲ್ಕು ಗೋಡೆ ಮಧ್ಯೆ ನ್ಯಾಯ ಕೊಡಿಸಿದ್ದೀನಿ. ಸಂತೋಷ ಅಲ್ಲ? ನಾವು ಬರ್ತೀವಿ. ನಮಸ್ಕಾರ, ಟೈಮ್ ಆಯಿತು. ನಮಸ್ಕಾರ. ನಾನು ಈ ದಿನ ಮದ್ದೂರು ಕಚೇರಿಯಲ್ಲಿದ್ದೀನಿ. ಕಾರಣ ಏನಂದರೆ, ಈ ಚಿಕ್ಕಮಗಳೂರು ಜಿಲ್ಲೆಯಿಂದ ಒಬ್ಬ ನೊಂದ ಮಹಿಳೆ ಬಂದಿದ್ದಾರೆ. ಅಮ್ಮ, ಈ ವಿಡಿಯೋ ಮಾಡ್ಬೋದಾ?
ಹ್ಞೂ ಮೇಡಮ್.
ಜೋರಾಗಿ ಮಾತಾಡಿ.
ಹ್ಞೂ ಮೇಡಮ್, ಮಾಡಿ.
ಪರ್ಮಿಷನ್ ಇದೆಯಾ?
ಹ್ಞೂ ಮೇಡಮ್.
ನೀವು ಪರ್ಮಿಷನ್ ಕೊಟ್ಟರೆ ಮಾತ್ರ ಈ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ನಾನು ಈ ವಿಡಿಯೋ ಮಾಡೋದಿಲ್ಲ.
ಮಾಡಿ ಮೇಡಮ್, ಎಲ್ಲರಿಗೂ ಗೊತ್ತಾಗಲಿ.
ಇಲ್ಲ ಇಲ್ಲ ಮೇಡಮ್, ನಮ್ಮಂಥ ಸಮ್ಮತಿ ಇದೆ ಮೇಡಮ್.
ನಿಮ್ಮ ಸಮ್ಮತಿ ಇದೆಯಾ?
ನಮ್ಮಂಥ ನೊಂದಿರೋ ಮಹಿಳೆಯರಿಗೆ ನ್ಯಾಯ ಬೇಕು, ಎಲ್ಲರಿಗೂ ಗೊತ್ತಾಗಲಿ ಮೇಡಮ್. ಮೋಸ ಹೋಗಿದ್ದೀವಿ, ನ್ಯಾಯ ಬೇಕು, ಮಾಡಿ ಮೇಡಮ್.
ಓಕೆ, ಸಮ್ಮತಿ ಇದೆ ತಾನೇ ವಿಡಿಯೋ ಮಾಡಲಿಕ್ಕೆ?
ಸಮ್ಮತಿ ಇದೆ ಮೇಡಮ್.
ಓಕೆ. ಚಿಕ್ಕಮಗಳೂರು ಜಿಲ್ಲೆಯಿಂದ ಒಂದು ಹೆಣ್ಮಗಳು ಬಂದಿದ್ದಾರೆ. ಕಾರಣ ಏನಂದರೆ, ಮೊನ್ನೆ ಒಂದು ಕರೆ ಮಾಡ್ತಾರೆ ನನಗೆ, ಫೋರ್ ಡೇಸಿಂದ ಕರೆ ಮಾಡ್ತಿರ್ತಾರೆ. ಮೇಡಮ್, ನಾನು ನಿಮ್ಮನ್ನು ನೋಡಲೇಬೇಕು, ನಿಮಗೆ ದೂರನ್ನು ಕೊಡಬೇಕು, ನನಗೆ ನ್ಯಾಯ ಕೊಡಿ. ಠಾಣೆಗೆ ಹೋಗಿದ್ರು ನ್ಯಾಯ ಸಿಕ್ಕಿಲ್ಲ, ಹಲವಾರು ಮುಖಂಡರಲ್ಲಿ ಹೇಳಿದ್ದೀನಿ, ಅಲ್ಲೂ ಕೂಡ ನ್ಯಾಯ ಸಿಗ್ತಿಲ್ಲ, ಹಲವಾರು ಗಣ್ಯ ವ್ಯಕ್ತಿಗಳಿಗೆ ಹೇಳಿದ್ದೀನಿ, ಅಲ್ಲೂ ಕೂಡ ನ್ಯಾಯ ಸಿಗ್ತಿಲ್ಲ, ನನಗೆ ನ್ಯಾಯವನ್ನು ಕೊಡಿ ಅಂತ ಕಾಲ್ ಮಾಡಿ ಕೇಳ್ತಾರೆ. ಆವಾಗ ನಾನು ಇಲ್ಲ, ನಾನು ಹೊರಗಡೆ ಮಂಗಳೂರಲ್ಲಿದ್ದೀನಿ, ನಾನು ಬಂದಮೇಲೆ ಹೇಳ್ತೀನಿ, ಬನ್ನಿ ಅಂತ ಹೇಳಿದ ಕೂಡಲೇ ಈ ದಿನ ನಮ್ಮ ಕಚೇರಿಗೆ ಬೆಳಗ್ಗೆ ಐದು ಗಂಟೆಯಲ್ಲಿ ಹೊರಟು ಚಿಕ್ಕಮಗಳೂರು ಜಿಲ್ಲೆಯಿಂದ ಈಗ ಇಲ್ಲಿ ಕುಳಿತಿದ್ದಾರೆ. ನಾನು ಭಾನುವಾರ ನಾನು ಸಿಗುದಿಲ್ಲ ಅಂದ್ರೂ ಕೂಡ ನೀವು ಸಿಗ್ಲೇಬೇಕು ಭಾನುವಾರ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಈ ದಿನ ನಾನು ಕಚೇರಿಯಲ್ಲಿದ್ದೀನಿ. ಇವರು ಚಿಕ್ಕಮಗಳೂರು ಜಿಲ್ಲೆಯ ಒಂದು ಗ್ರಾಮದವರು. ಇವರ ತಂದೆ ದೊಡ್ಡ ಜಮೀನ್ದಾರರು. ಹೆಣ್ಮಕ್ಳು ನಾಲ್ಕು ಮಂದಿ ಇರ್ತಾರೆ. ನಾಲ್ಕು ಮಂದಿ ಹೆಣ್ಮಕ್ಳಿಗೆ ನಲ್ವತ್ತು ಲಕ್ಷ ನಲ್ವತ್ತು ಲಕ್ಷ ಆಸ್ತಿಯಲ್ಲಿ ಒಂದೂವರೆ ಕೋಟಿ ಆಸ್ತಿಯನ್ನ ಮಾರಿ ನಾಲ್ಕು ಜನ ಹೆಣ್ಮಕ್ಳಿಗೆ ನಲ್ವತ್ತು ಲಕ್ಷ ಹಣವನ್ನ ಕೊಡ್ತಾರೆ. ಆ ನಲ್ವತ್ತು ಲಕ್ಷ ಹಣವನ್ನ ಇವರು ಹಾಗೆ, ಇವ್ರು ಮದ್ವೆ ಆಗಿರುತ್ತೆ, ಮದ್ವೆ ಆಗಿ ಪತಿ ಮರಣ ಹೊಂದಿರ್ತಾರೆ, ತಾಯಿ ಕೂಡ ಇಲ್ಲ ಈಕೆಗೆ. ಇವರು ಹಣವನ್ನ ಕೊಟ್ಟ ತಕ್ಷಣ ಅದೇ ಊರಿನ ಗ್ರಾಮದ ಇವರ ಸ್ನೇಹಿತರು, ಆ, ನಾನು ಜಮೀನನ್ನ ಕೊಡ್ತೀನಿ, ಸ್ವಲ್ಪ ಜಮೀನಿದೆ, ರೋಡ್ ಸೈಡಲ್ಲೇ ಇರುವಂತ ಜಮೀನು, ಮನೆ ಕಟ್ಟಕ್ಕೆ ನಿಮ್ಗೆ ದಾರಿ ಆಗ್ತದೆ, ನೀವು ಆ ಜಮೀನನ್ನ ತಗೊಳ್ಳಿ, ನನಗೆ ಮೂವತ್ತೈದು ಲಕ್ಷ ಹಣವನ್ನ ಕೊಡಿ ಅಂತ ಕೇಳ್ತಾರಂತೆ. ಇವರು ಆಯ್ತು ಅಂತ ಹೇಳಿ ಹಣವನ್ನ ಕೊಡ್ತಾರೆ. ಹಣ ಕೊಡ್ತಾ ಇರೋದಕ್ಕೆ ಪ್ರೂವ್ ಇದೆ. ಇವರು ಭಾವನವರು ಹಣವನ್ನ ಕೊಡ್ತಾ ಇದ್ದಾರೆ. ಹಣವನ್ನ ತಗೊಂಡು ಏನ್ ಮಾಡಿದ್ದಾರೆ, ಆಯ್ತು ಕೊಡ್ತೀನಿ ಅಂತೇಳಿ ಒಂದು ಬಾಂಡ್ ಪೇಪರ್ನ ಒಂದು ಬಾಂಡ್ ಪೇಪರ್ ಬರೆದು ಹೀಗೆ ಕೊಡ್ತಾರೆ ಒಂದೂವರೆ ವರ್ಷದ ಹಿಂದೆ. ಜಮೀನು ಏನು ಜಮೀನು ಆಸ್ತಿನೂ ಕೊಡ್ತಿಲ್ಲ, ಹಣವನ್ನು ಕೊಡ್ತಿಲ್ಲ. ಒಂದೂವರೆ ವರ್ಷದಿಂದ ದಿನ ಒಂದೊಂದು ಸಬೂಬನ್ನ ಹೇಳಿ ಹೇಳಿ ಆ, ಹೇಳ್ತಿದ್ದಾರೆ.
ನೋಡಿ ಅಮ್ಮ, ನಾನೆಲ್ಲ ಪರಿಶೀಲನೆ ಮಾಡಿದ್ದೀನಿ. ನೀವು ಬ್ಯಾಂಕ್ ಅಕೌಂಟ್ ಟ್ರಾನ್ಸಾಕ್ಷನ್ ಮಾಡಿರೋದು ಹದಿನೆಂಟು ಲಕ್ಷ ಇದೆ. ಮತ್ತೆ ಇಲ್ಲಿ ಅಮೌಂಟನ್ನು ಕೊಡ್ತಿರೋದಕ್ಕೆ ಬಲವಾದ ಸಾಕ್ಷಿ ಇದೆ. ಮತ್ತೆ ಇಲ್ಲಿ ಏನಿದೆ, ಬರ್ಕೊಟ್ಟಿರೋ ಬಾಂಡ್ ಪೇಪರ್ ಮೇಲೆ ಸೈನ್ ಹಾಕಿದ್ದಾರೆ. ಇದ್ರ ಆಧಾರದ ಮೇಲೆ ನಾವು ಬರ್ಬೋದು, ಆಯ್ತಾ? ನೀವು ಮೋಸ ಹೋಗ್ಬಿಟ್ಟಿದ್ದೀರಿ, ಟೋಟಲಿ ಮೋಸ ಹೋಗಿದ್ದೀರಿ. ನಾನು ಒಂದು ಡೇಟನ್ನು ಕೊಡ್ತೀನಿ ನಿಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಬರ್ಲಿಕ್ಕೆ, ಆಯ್ತಾ? ನಾನು ಬಂದು ನ್ಯಾಯವನ್ನು ಕೊಡಿಸ್ತೀನಿ. ಆಕೆನೂ ಕರ್ಸುವ, ಆಕೆನೂ ಮಹಿಳೆ ಅಲ್ಲ, ನೀವು ಮೋಸ ಮಾಡಿದ್ದಾಳಲ್ಲ ಆಕೆ ಕೂಡ ಮಹಿಳೆ, ಅವರನ್ನು ಕರ್ಸುವ, ನಿಮ್ಮನ್ನು ಕೂರಿಸ್ಕೊಂಡು ಒಂದು ಆಪ್ತ ಸಮಾಲೋಚನೆ ಮೂಲಕ ಬಗೆಹರಿಸುವ.
ಮೇಡಮ್, ನಿಮ್ಮನ್ನೇ ನಂಬಿದ್ದೀವಿ, ದಯವಿಟ್ಟು ನಮಗೆಲ್ಲೂ ನ್ಯಾಯ ಸಿಕ್ಕಿಲ್ಲ, ನಿಮ್ಮ ಕಡೆಯಿಂದ ನಮಗೆ ನ್ಯಾಯ ಸಿಗ್ಬೇಕು ಮೇಡಮ್.
ನ್ಯಾಯ ಸಿಕ್ಕಿಲ್ಲ, ಮಾಡಿಕೊಡಿ ಮ್ಯಾಮ್.
ಖಂಡಿತ ನಾನು ಬಂದು ನಿಮಗೆ.
ನಂಬಿದೀವಿ ನಾವು, ತುಂಬ ನಂಬಿದೀವಿ. ನನ್ನ ತಂಗಿಗೊಂದು ನ್ಯಾಯ ಬೇಕು ನನಗೆ.
ಹಾ,
ಅವಳು ಇರೋಕೆ ನೆರಳು ನೆರಳು ಬೇಕು, ಅವಳ ದುಡ್ಡು ಅವಳಿಗೆ ಸೇಫ್ಟಿ ಆಗಬೇಕು. ಅವಳಿಗೆ ಯಾರಿಲ್ಲ ಮೇಡಮ್. ನಾನು ನಾವು ಇರೋಕ್ಕಾಗಲ್ಲ, ಎಷ್ಟು ದಿವಸ ಅಂತ ಇರೋಕ್ಕಾಗುತ್ತೆ ನಾವು ಹೇಳಿ ಮೇಡಮ್.
ಹೌದು ಹೌದು ಹೌದು,
ಅದಕ್ಕೆ ಇವಳಿಗೊಂದು ಸೇಫ್ಟಿ ಮೇಡಮ್. ಇರೋದು ಎಲ್ಲದನ್ನು ನಂಬಿ ಎಲ್ಲ ಕೊಟ್ಟು ಮೋಸ ಹೋಗ್ಬಿಟ್ಟಿದ್ದಾಳೆ.
ಖಂಡಿತ ನಾನು ಚಿಕ್ಕಮಗಳೂರು ಜಿಲ್ಲೆಗೆ ಬರುವಾಗ ಒಂದು ಡೇಟನ್ನು ಕೊಡ್ತೀನಿ. ಆ ಡೇಟಿಗೆ ನಾನು ಬರ್ತೀನಿ. ಯಾವುದು ಒಂದು ಡೇಟ್ ಇಲ್ಲ ನಾನು ಕೊಡ್ಲಿಕ್ಕೆ, ಆಯ್ತಾ? ಎಲ್ಲ ಭರ್ತಿ ಆಗಿದೆ ಡೇಟು, ಒಂದು ಡೇಟ್ ಇಲ್ಲ. ಆ ಡೇಟಲ್ಲಿ ಬರ್ತೀನಿ. ಬರುವಾಗ ನಿಮಗೆ ಕರೆ ಮಾಡ್ತೀನಿ. ನೀವು ನಾ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಲ್ಲ, ಆ ಡೇಟಲ್ಲಿ ನಾನು ನಿಮ್ಗೆ ಕರೆ ಮಾಡ್ತೀನಿ. ಅಥವಾ ನಿಮ್ಮ ತಂಗಿಗೆ ನಿಮಗೆ ಇಬ್ಬರಲ್ಲೊಬ್ರಿಗೆ ಕರೆ ಮಾಡ್ತೀನಿ. ಆ ಡೇಟಲ್ಲಿ ನಾನು ಬರುವಾಗ ಹೇಳ್ತೀನಿ. ಆ ಡೇಟಲ್ಲಿ ಬಂದು ಆಕೆನೂ ಕರೆಸುವ, ಕೇಳುವ, ಎದುರಿಗೆ ಕೂತ್ಕೊಂಡು ಯಾಕೆ ಈ ಥರ ಮೋಸ ಮಾಡಿದ್ಯಾ, ಒಂದೂವರೆ ವರ್ಷದಿಂದ ಮೂವತ್ತೈದು ಲಕ್ಷ ಹಣವನ್ನು ತಗೊಂಡು ಅಂತ ಕೇಳುವ, ಸರಿನಾ? ಈ ಥರ ಮೋಸ ಹೋಗ್ಬೇಡಿ ಇನ್ ಮುಂದೆ, ಎಚ್ಚೆತ್ಕೊಳ್ಳಿ. ನಿಮ್ ತಂಗಿ ಬುದ್ಧಿವಂತರಿದ್ರಲ್ಲ, ಅವ್ರನ್ನ ಬಿಟ್ಟು ಯಾಕೆ ನೀವು ಮಾಡಿದ್ರಿ? ಇಷ್ಟೊಂದು ಇದಾಗಿದ್ದಾರೆ ನಿಮ್ ತಂಗಿ.
ಮತ್ತು ಅವಾಗ ಹೊಳಿಲಿಲ್ಲ ಮ್ಯಾಮ್. ಏನೋ ನಮ್ಮದು ಇದಾಗಿತ್ತಾ, ಇವರು ಒಳ್ಳೆಯವರು ಅನ್ನಂಗೆ ಇದಾದರು. ಇವರೆಲ್ಲ ಹೇಳ್ಕೊಟ್ಟು ಸ್ನೇಹಿತರೆಲ್ಲ ಮಾಡಿಬಿಟ್ರು ಮ್ಯಾಮ್.
ಅದು ನಮಗೆ ನ್ಯಾಯ ಮೇಡಮ್, ಒಂದು
ಆಯ್ತು ಬಿಡಿ, ನಾನು ಬರ್ತೀನಿ, ಒಂದು ಡೇಟ್ ಕೊಟ್ಬಿಡಿ. ಖಂಡಿತ ನಾನು ನಿಮ್ಗೆ ಬಂದು ನಿಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಬಂದು ನನ್ನ ನ್ಯಾಯನ ಕೊಡ್ತೀನಿ, ಆಯ್ತಾ? ಅವರನ್ನು ಕರ್ಸುವ, ಏನ್ ಹೇಳ್ತಾರೆ ಕೇಳುವ, ಎದುರಿಗೆ ಕೂರಿಸ್ಕೊಂಡು, ಆಯ್ತಾ? ಆಯ್ತು, ಹೋಗಿ ಬನ್ನಿ ನೀವು. ನಮಸ್ಕಾರ ಸ್ನೇಹಿತರೆ, ನಾನು ಈ ದಿನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ದೀನಿ, ಕಚೇರಿಯಲ್ಲಿದ್ದೀನಿ ಚಿಕ್ಕಮಗಳೂರು ಆಫೀಸಲ್ಲಿ. ಕಾರಣ ಏನಂದರೆ, ಕಡೂರು, ಚಿಕ್ಕಮಗಳೂರು ಜಿಲ್ಲೆ ಕಡೂರು ಆಶಾ ಅನ್ನೋ ಹೆಣ್ಮಗಳು ಬಂದು ಒಂದೂವರೆ ತಿಂಗಳಿಂದ ಮಂಡ್ಯ ಜಿಲ್ಲೆ ನನ್ನ ಕಚೇರಿಗೆ ಬಂದು ದೂರನ್ನು ದಾಖಲಿಸ್ತಾಳೆ. ಕಾರಣ ಏನಂದರೆ, ನಾವು ನನ್ನ ತಂದೆಗೆ ನಾಲ್ಕು ಜನ ಹೆಣ್ಮಕ್ಳಿದ್ದೇವೆ. ನನ್ನ ತಂದೆ ಆಸ್ತಿಯ ವಿಚಾರದಲ್ಲಿ ಆಸ್ತಿ ಭಾಗ ಮಾಡುವಾಗ ಹಣದ ರೂಪದಲ್ಲಿ ಮೂವತ್ತ ಎರಡು ಲಕ್ಷ ಹಣವನ್ನು ನನಗೆ ಕೊಡ್ತಾರೆ. ನಮ್ಮ ತಾಲೂಕಿನವರೇ ಆದ ನನ್ನ ಸ್ನೇಹಿತರೇ ಆದ ಅವರ ಪರಿಚಯ ಆಗಿ ಸ್ನೇಹಿತರ ಮೂಲಕ ಪರಿಚಯ ಅವರಾಗ್ತಾರೆ. ಅವರು ನಿವೇಶನವನ್ನು ಕೊಡ್ತೀನಿ ಅಂತ ಹೇಳಿ ನನಗೆ ಮೋಸ ಮಾಡಿದ್ದಾರೆ, ದಯಮಾಡಿ ನನಗೆ ನ್ಯಾಯ ಕೊಡಬೇಕು ಅಂತ ಕೇಳ್ತಾರೆ. ಆಸ್ತಿಯನ್ನು ಹೆಣ್ಮಕ್ಳಿಗೆ ನಮ್ಮ ನಾಲ್ಕು ಜನಕ್ಕೆ ಭಾಗವಾಗಿ ಮೂವತ್ತೈದು ಲಕ್ಷ, ನನ್ನ ಪಾಲಿಗೆ ಬಂದದ್ದು ಮೂವತ್ತೆರಡು ಲಕ್ಷ ಹಣವನ್ನು ಕೊಡ್ತಾರೆ. ಒಬ್ಬರು ನಮ್ಮ ಗ್ರಾಮದವರೇ, ಊರಿನವರೇ ಆದ ಒಬ್ಬರು ಹೆಂಗಸು ಪರಿಚಯ ಆಗ್ತಾರೆ. ಅವ್ರ ಮೂಲಕ ಏನು ಮಾಡ್ತಾರೆ, ನಾನು ನಿನಗೆ ನಿವೇಶನವನ್ನು ಕೊಡ್ತೀನಿ, ನೀನು ಅಮೌಂಟನ್ನು ಕೊಡು ಅಂತ ಹೇಳ್ತಾರೆ. ಒಂದು ಖಾಲಿ ಅಗ್ರಿಮೆಂಟ್ಗೆ ನೂರು ರೂಪಾಯಿ ಬಾಂಡ್ ಪೇಪರ್ ಮೇಲೆ ಸೈನ್ ಹಾಕಿ ಇವರು ಅವರು ಕೊಡ್ತಾರೆ. ಆದರೆ ಈ ಮಹಿಳೆ ಅನಕ್ಷರಸ್ಥೆ ಆಗಿರೋದ್ರಿಂದ ಮೋಸ ಹೋಗ್ತಾರೆ. ಮೋಸ ಹೋಗಿದ ತಕ್ಷಣ ಅವರಿಗೆ ಗೊತ್ತಾಗುತ್ತೆ ನಾನು ಮೋಸ ಹೋಗಿದ್ದೀನಿ ಅಂತ. ಒಂದೂವರೆ ವರ್ಷ ಆದ ಬಳಿಕ ಮೊನ್ನೆ ನನ್ನ ಮಂಡ್ಯ ಜಿಲ್ಲೆ ಮದ್ದೂರಿಗೆ ನನ್ನ ಕಚೇರಿಗೆ ಬಂದು ದೂರನ್ನು ದಾಖಲಿಸ್ತಾರೆ. ಮೇಡಮ್, ನನಗೆ ಈ ಥರ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತೇಳಿ. ಈ ದಿನ ಆಪ್ತ ಸಮಾಲೋಚನೆ ಮಾಡಿ ನಿಮಗೆ ನ್ಯಾಯ ಕೊಟ್ಟಿದ್ದೀನಲ್ಲ ಆಶಾ ಅವರೇ, ಅವರು ಬಂದು ನಿಮ್ಮ ಏನಿದೆ ಅಮೌಂಟ್ ಕಳ್ಕೊಂಡಿದ್ದೀರಿ ಹಣವನ್ನು ಅವರು ಬಂದು ಒಪ್ಕೊಂಡಿದ್ದಾರೆ.
ಹ್ಞೂ ಮೇಡಮ್. ಹೌದು ಮೇಡಮ್. ಹೌದು.
ನಾನು ಹೌದು ನಾನು ಕೊಡಬೇಕು, ಮೂವತ್ತೆರಡು ಲಕ್ಷ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾವ ದಿನಾಂಕದಲ್ಲಿ ಅವರು ಸಮಯ ತಗೊಂಡಿದ್ದಾರೆ?
ಒಂದು
ಎರಡು ತಿಂಗಳು,
ಸೆಪ್ಟೆಂಬರ್
ಎರಡು ತಿಂಗಳು ಎರಡು ತಿಂಗಳು ತಗೊಂಡಾರೆ ಮೇಡಮ್.
ಸೆಪ್ಟೆಂಬರ್ ಹತ್ತು.
ಸೆಪ್ಟೆಂಬರ್ ಹತ್ತನೇ ತಾರೀಕು ಮೂವತ್ತೆರಡು ಲಕ್ಷ ಹಣವನ್ನು ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಕೊಡ್ತೀನಿ ಹೇಳಿ.
ಅದಕ್ಕಾಗಿ ನೋಡಿ ವಕೀಲರಿದ್ದಾರೆ, ಅವರ ಸಮ್ಮುಖದಲ್ಲಿ ಚೆಕ್ಗಳು ಕೊಟ್ಟಿದ್ದಾರೆ, ನಾಲ್ಕು ಚೆಕ್ಕು, ಎರಡು ಪ್ರನೋಟು. ನೀವು ಯಾವುದು ಈ ಥರ ಕಾನೂನು ರೀತಿ ಲೀಗಲ್ ಆಗಿ ತಗೊಂಡಿರ್ಲಿಲ್ಲ, ಏನೂ ಮಾಡಿರಲಿಲ್ಲ. ಯಾವುದೋ ಒಂದು ಬಾಂಡ್ ಪೇಪರ್, ನೂರು ರೂಪಾಯಿ ಬಾಂಡ್ ಪೇಪರ್ ಮೇಲೆ ಮೂವತ್ತೆರಡು ಲಕ್ಷ ಹಣನ ಬರ್ಸಿ ಕೊಟ್ಟಿದ್ದೀರಿ.
ಹೌದು.
ಅದು ಕಾನೂನಿಗೆ ಹಾಕಿದ್ರೂ ನಿಮಗೆ ನ್ಯಾಯ ಸಿಗುವುದಿಲ್ಲ. ಈಗ ನಾವು ತಗೊಂಡಿರೋದು ಬಾಂಡ್ ಪೇಪರ್ ಕೊಟ್ಟಿದ್ದಾರೆ, ನಾಲ್ಕು ಚೆಕ್ ಕೊಟ್ಟಿದ್ದಾರೆ, ಮತ್ತೆ ಅವ್ರ ಹೆಸರಲ್ಲಿ ಆಸ್ತಿ ಇದೆ. ಅವ್ರ ಹಣವನ್ನ ಸೆಪ್ಟೆಂಬರ್ ಹತ್ತನೇ ತಾರೀಕು ಕೊಟ್ಟಿಲ್ಲ ಅಂದ್ರೆ ಲೀಗಲ್ ಆಗಿ ನಾವು ಬರ್ಬೋದು. ಅರ್ಥ ಆಯ್ತಾ ನಿಮ್ಗೆ? ಎಲ್ಲ ಕಾನೂನು ರೀತಿ ಏನ್ ಬೇಕೋ ದಾಖಲಾತಿ ಎಲ್ಲ ಒದಗಿಸ್ಕೊಟ್ಟಿದ್ದೀನಿ.
ಹೌದು ಮೇಡಮ್.
ಅರ್ಥ ಆಯ್ತಾ? ಊರನ್ನ ಕೊಡ್ತಾರೆ, ಊರಿನ ಮುಖಂಡರಿಗೂ ಕೂಡ ನಾನು ನನಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ನ್ಯಾಯ ಸಿಕ್ಕಿರಲಿಲ್ಲ. ನನ್ನ ನಂಬರ್ ಹೇಗೆ ಕಲೆಕ್ಟ್ ಮಾಡ್ಕೊಂಡ್ರೋ ಗೊತ್ತಿಲ್ಲ ಸ್ನೇಹಿತರೆ. ಈ ಹಿಂದೆ ನಾನು ಅಜ್ಜಂಪುರದಲ್ಲಿ ಒಂದು ಮಹಿಳೆಗೆ ಒಂದು ಮಹಿಳೆಗೆ ನ್ಯಾಯವನ್ನ ಕೊಟ್ಟಿದ್ದೆ. ಅದು ಕೂಡ ಆರು ಲಕ್ಷ ಹಣವನ್ನ ಆ ಹುಡುಗಿಗೆ ಕೊಡಿಸ್ಕೊಟ್ಟಿದ್ದೆ. ಅದರ ಆಧಾರದ ಮೇಲೆ ನನ್ನ ನಂಬರ್ ಸಿಗುತ್ತೆ. ಇವರು ಬಂದು ಮಂಡ್ಯ ಜಿಲ್ಲೆಗೆ ಕಳೆದ ಒಂದೂವರೆ ತಿಂಗಳಿಂದ ದೂರನ್ನು ದಾಖಲಿಸ್ತಾರೆ. ನನಗೆ ಸಮಯ ಇರಲಿಲ್ಲ. ಕಾರಣ ಏನಂದರೆ ಮಂಗಳೂರು ಮತ್ತು ರಾಯಚೂರಿಗೆ ಹೋಗೋದಿತ್ತು. ಆದ ಕಾರಣ ನಾನು ಇವರಿಗೆ ಟೈಮ್ನ ಕೊಟ್ಟಿದ್ದೆ. ನಿನ್ನೆ ಬಂದಿದ್ದು, ನಿನ್ನೆ ಬಂದು ಸರ್ಕ್ಯೂಟಸಲ್ಲಿ ಉಳಿದಿದ್ದು. ಈ ದಿನ ಅವರನ್ನು ಕರೆಸಿ ಆಪ್ತ ಸಮಾಲೋಚನೆ ಮೂಲಕ ಬಗೆಹರಿಸಿದ್ದೀನಿ. ಏನು ಹೇಳ್ತೀರಿ?
ಹೌದು ಮೇಡಮ್, ಬಗೆಹರಿಸಿದ್ರೆ ತುಂಬ ಸಂತೋಷ ಆಯಿತು.
ಒಳ್ಳೆಯದಾಯ್ತು.
ಇವತ್ತಿನಷ್ಟು ದುಃಖ ಸಂತೋಷ ನಾವೆಲ್ಲೂ ಕಂಡಿಲ್ಲ.
ನೋಡಿ, ನೀವು ಮೋಸ ಹೋಗಿದ್ರಿ, ಯಾವುದೋ ನೂರು ರೂಪಾಯಿ ಬಾಂಡ್ ಪೇಪರ್ ಮೇಲೆ ಬರ್ಕೊಟ್ಟಿದ್ರಿ ಅಲ್ಲ.
ಹೌದು ಮೇಡಮ್.
ಈಗ ಎಲ್ಲ ಕಾನೂನು ರೀತಿ ನಿಮಗೆಲ್ಲ ಕೊಡಿಸ್ಕೊಟ್ಟಿದ್ದೀನಿ. ಅವರು ಸೆಪ್ಟೆಂಬರ್ ಹತ್ತನೇ ತಾರೀಕು ಮೂವತ್ತೆರಡು ಲಕ್ಷ ಕೊಟ್ಟಿಲ್ಲ ನಿಮಗೆ ಹಣ ಅಂದರೆ ಲೀಗಲ್ ಆಗಿ ಬರ್ಬೋದು. ನಾಲ್ಕು ಬ್ಲ್ಯಾಂಕ್ ಚೆಕ್ ಕೊಟ್ಟಿದ್ದಾರೆ, ಪ್ರನೋಟ್ ಬರ್ಕೊಟ್ಟಿದ್ದಾರೆ.
ಹೌದು ಮೇಡಮ್.
ಅರ್ಥ ಆಯ್ತಾ? ಮಗನೂ ಕೂಡ ಕೊಟ್ಟಿದ್ದಾರೆ, ಅವರಿಗೆ ಆಸ್ತಿ ಇದೆ.
ಹೌದು
ಏನು ಹೇಳ್ತೀರಿ?
ಹೌದು ಮೇಡಮ್, ಸಿಕ್ಕಿದೆ.
ನ್ಯಾಯ ಸಿಕ್ಕಿದೆ ಅಲ್ಲ?
ನಿಮ್ಮ ಕಡೆಯಿಂದ ನಮ್ಗೆ ನಿಮ್ಮ ಕಡೆಯಿಂದ ನಮ್ಗೆ ನ್ಯಾಯ ಸಿಕ್ಕಿದೆ, ತುಂಬ ಖುಷಿ ಇದ್ದೀವಿ.
ಈ ಥರ ಮೋಸ ಹೋಗಬೇಡಿ.
ಏಕೆಂದರೆ ನಾವು ನಾವಾಗಿ ಕರೆದವ್ರು ಬರ್ತಿರ್ಲಿಲ್ಲ, ಬಂದು ಬಂದು ಕೈ ಹೊಡೆದೋಗೋರು. ಇವತ್ತು ನೀವು ಹೇಳಿ ಹೇಳಿದ ಒಂದೇ ಮಾತಿಗೆ ಬಂದವ್ರೆ, ಮಾತಂತೆ ನಡ್ಕೊಂಡು ಹೋಗಿದ್ದಾರೆ. ಅದು ಖುಷಿಯಾಗಿದೆ ನಮಗೆ.
ಇಲ್ಲ, ಅವರಿಗೆ ನಾನು.